ಸರ್, ಈಗಾಗಲೇ ನಿಮಗೆ ಗೊತ್ತಿದೆ ಜಿಟಿ ಮಾಲ್ನಲ್ಲಿ ನಡೆದಂಥ ಘಟನೆ. ಆ ಘಟನೆ ಬಗ್ಗೆ ಏನು ಹೇಳ್ತೀರಾ?
ಫಸ್ಟ್ನೇದಾಗಿ ಆ ಘಟನೆ ಏನಾಗಿದೆ, ಪಂಚೆ ಉಟ್ಕೊಂಡು ಬಂದಂಥ ಒಬ್ಬ ರೈತರನ್ನ ಬಿಡದೆ ಹೋಗಿದ್ದು ತಪ್ಪೆ. ಅದನ್ನು ಸಾರಾಸಗಟಾಗಿ ಎಲ್ಲರೂ ಖಂಡಿಸಬೇಕು, ಎಲ್ಲರೂ ಖಂಡಿಸಿದ್ದಾರೆ. ಆ ಒಂದು ಘಟನೆ ಆಗಬಾರ್ದಾಗಿದೆ ಈ ರೀತಿ ಒಂದು. ಯಾಕಂದರೆ ಜಿಟಿ ಮಾಲ್ನವರು ಕೂಡ ನಮ್ಮದು ಅವ್ರದ್ದು ಒಂದು ಸ್ನೇಹ ಒಂದು 50 ವರ್ಷದ ಮೇಲೆ ನಮ್ಮ ಫ್ಯಾಮಿಲಿಗೂ ಅವ್ರದ್ದು. ಆಮೇಲೆ ಅವ್ರದ್ದು ಜಿಟಿ ಮಾಲ್ ಬಂದು ಹೊಸ್ತಲ್ಲ, ಪ್ರಸನ್ನ ಪ್ರಮೋದ್ ಅಂತ ಮೊದಲು ಥಿಯೇಟರ್ ನಡೆಸ್ಕೊಂಡು 50 ವರ್ಷಗಳ ಥಿಯೇಟರ್ ನಡೆಸಿ, ತದನಂತರ ಇವಾಗ ಜಿಟಿ ಮಾಲ್ ಅಂತೇಳಿ ಒಂದು 10 ವರ್ಷದಿಂದ ನಡೆಸ್ತಾರೆ ಅವರು. ಅಲ್ಲೇನಾಗಿದೆ, ಆ ಒಂದು ಸಂದರ್ಭದಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ ಯಾರಿದ್ದಾರೆ, ಆತ ಮಾಡಿರೋದು ಮತ್ತು ವರ್ತಿಸಿರುವಂಥ ಒಂದು ರೀತಿ ಖಂಡನೀಯ. ಸಾಕಷ್ಟು ಸಂಘಟನೆಗಳು ಆ ವಿಚಾರದಲ್ಲಿ ಆಕ್ಷೇಪಗಳು ಇದು ವ್ಯಕ್ತಪಡಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ ಮತ್ತು ಇದು ಸದನಲ್ಲೂ ಕೂಡ ಚರ್ಚೆಗೆ ಬಂದಿದೆ. ಇದನ್ನು ಗಮನಿಸಿ, ನಾನೆಲ್ಲ ವಿಚಾರನ ಗಮನಿಸಿದೆ. ಇಲ್ಲಿ ಒಂದು ಆತ ತಪ್ಪು ಮಾಡಿದ್ದಾನೆ, ಸೆಕ್ಯೂರಿಟಿ ಮತ್ತು ತಪ್ಪು ಮಾಡಿದ್ದು 100% ಹೌದು. ಅದು ತದನಂತರ ಎಚ್ಚೆತ್ತುಕೊಂಡ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ಯಾರಿದ್ದಾರೆ, ಜಿಟಿ ಮಾಲ್ನ ಮ್ಯಾನೇಜ್ಮೆಂಟ್ ಸಿಬ್ಬಂದಿಯವರು, ಅದಾದ ನಂತರ ಆ ರೈತರನ್ನ ಕರೆದು ಸಾಯಂಕಾಲ ಸನ್ಮಾನ ಕೂಡ, ಮನೆ ದಿನ ಸಾಯಂಕಾಲ ಸನ್ಮಾನ ಕೂಡ ಮಾಡಿ ಕ್ಷಮೆ ಕೂಡ ಯಾಚಿಸಿದ್ದಾರೆ. ಇಲ್ಲಿ ಈ ಸಂದರ್ಭದಲ್ಲಿ ನನಗೆ ಪರ್ಸ್ನಲ್ ಆಗಿ ನನಗೆ ಗೊತ್ತಾದಂಥ ವಿಚಾರ ಏನಂದರೆ, ಅವತ್ತಿನ ದಿನ ಸಂದರ್ಭ ನಡೆದಂಥ ಘಟನೆ ನಡೆದಂಥ ದಿನ ಜಿಟಿ ಮಾಲ್ನ ಒಬ್ಬರು ಸದಸ್ಯರು, ಫ್ಯಾಮಿಲಿ ಸದಸ್ಯರು ಒಬ್ಬರು ಹಾಸ್ಪಿಟಲೈಸ್ ಆಗಿದ್ದರು. ಸೊ ಅವರು ಚೂರು ಹಾಸ್ಪಿಟ್ಲಲ್ಲಿ ಇದ್ರಿಂದ ಫ್ಯಾಮಿಲಿ ಎಲ್ಲರೂ ಆಪ್ರೇಷನ್ ಅಂತ ಹೇಳಿ ಅಲ್ಲಿ ಬ್ಯುಸಿ ಆಗಿದ್ದರು. ಈ ಕಡೆ ಯಾರೂ ಗಮನ ಕೊಟ್ಟಿರಲಿಲ್ಲ. ಆಮೇಲೆ ಇನ್ನೊಂದೇನಾಯಿತು, ಆ ಘಟನೆ ನಡೆದಿದ್ದು ಬರೀ ಸೆಕ್ಯೂರಿಟಿ ಲೆವೆಲಲ್ಲೇ ಆಗೋಗಿ ಈಚೆ ಹೋಗ್ಬಿಟ್ಟಿದ್ದಾರೆ ಅವರು. ಅಟ್ಲೀಸ್ಟ್ ಮ್ಯಾನೇಜ್ಮೆಂಟ್ ಲೆವೆಲ್ವರೆಗೂ ಹೋಗಿ ಏನಾದ್ರು ಗೊತ್ತಾಗಿದ್ದಿದ್ರೆ, ಮೇಲಿನವ್ರಿಗೆ ಯಾರು ಗೊತ್ತಾಗಿದ್ರೆ ಬಹುಶಃ ಇದು ಇಷ್ಟು ಮಟ್ಟಕ್ಕೆ ಹೋಗ್ತಿರ್ಲಿವೇನೋ ಒಂದು ಭಾವನೆ. ಮತ್ತು ಇವ್ರುಗಳು ಇಲ್ಲದೆ ಹೋಗಿದ್ದು ಕೂಡ ಆ ಒಂದು ಸಂದರ್ಭದಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ವಿಷಾದ ವ್ಯಕ್ತಪಡಿಸಿದ್ದಾರೆ ಅವರು ಕೂಡ, ಮತ್ತು ಕ್ಷಮೆ ಕೂಡ ಕೇಳಿದ್ದಾರೆ. ಮತ್ತು ಈಗೇನು 7 ದಿನ ಬಂದಂತೇನೋ ಮಾಡಿದ್ದಾರೆ. ಬಟ್ ಅದು ಒಂದು ನಿರ್ಧಾರ ನಂಗೆ ಯಾಕೋ ಸರಿ ಕಾಣಲಿಲ್ಲ. ಈಗ ಒಬ್ಬ ಅದೇ ಥರ ಯಾರೇ ವ್ಯಕ್ತಿಯರು ತಪ್ಪು ಮಾಡ್ತಾರೆ, ತಪ್ಪು ಮಾಡೋದು ಸಹಜ. ಆದರೆ ಅವ್ರು ತಪ್ಪು ಆಗಿದೆ ಅಂತ ತಪ್ಪಿಗೆ ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೂಡ ಕೇಳಿದ್ದಾರೆ. ಇದೇನಾಗುತ್ತೆ, ಈಗ ಒಂದೊಬ್ಬ ವ್ಯಕ್ತಿಗೆ ಒಬ್ಬ ನೌಕರ ಮಾಡಿದಂಥ ಒಂದು ಅಜಾತುರ ಕೆಲಸಕ್ಕೆ ಬರೀ ಮಾಲ್ನ ಮ್ಯಾನೇಜ್ಮೆಂಟ್ಗೆ ಅಷ್ಟೇ ಹೊಡೆತ ಅಲ್ಲ, ಇದು ಅಲ್ಲಿರುವಂಥ ಬೇರೆ ಬೇರೆ ಕಂಪ್ನಿಯವರು ಯಾರು ಇದ್ದಾರೆ ಬ್ರ್ಯಾಂಡ್ಸ್ಗಳು ಅವ್ರಿಗೆ, ಮತ್ತು ಅಲ್ಲಿ ಕೆಲಸ ಮಾಡೋವಂಥ ಕಾರ್ಮಿಕರಿಗೆ. ಮತ್ತು ಅವರು ಅಲ್ಲಿ ಬರೀ ಬಟ್ಟೆ ಅಂಗಡಿ ಮಾತ್ರ ಇಲ್ಲ, ಊಟದ ವ್ಯವಸ್ಥೆಗಳಿದೆ, ಮತ್ತು ರಿಲಯನ್ಸ್ ಸಂಸ್ಥೆ ಕೂಡ ಇದೆ. ಅಲ್ಲೂ ಕೂಡ ಹಣ್ಣು ತರಕಾರಿ ವಿಚಾರಗಳು ಸುಮಾರು ಇರ್ತವೆ, ಪೆರಿಷಬಲ್ ಪ್ರಾಡಕ್ಟ್ಸ್ ಎಲ್ಲ. ಈಗ ಒಂದು ವಾರ ಬ್ಯಾನ್ ಮಾಡಿದಾಗ ಅದು ವಿಚಾರವಾಗಿ ಏನು, ಮತ್ತು ಟಿಕೆಟ್ ಬುಕ್ ಮಾಡಿದಂಥ ನಮ್ಮ ಪ್ರೇಕ್ಷಕರ ವಿಚಾರವಾಗಿ ಏನು, ಇವತ್ತು ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ ಸಾಕಷ್ಟು ಒಳ್ಳೊಳ್ಳೆ ಪಿಕ್ಚರ್ ರಿಲೀಸ್ ಆಗಿದೆ. ಸೊ ಆ ಅಷ್ಟು ಜನಕ್ಕೂ ಅದೊಂದು ಥಿಯೇಟ್ರ್ ಸಿಗದೆ ಹೋಗಿರೋದು ಒಂದು ಕೂಡ ವಿಷಯ ಇದೆ. ಸೊ ನೋಡಿಕೊಂಡು ಮುಂದಿನ ದಿನದಲ್ಲಿ ಇದನ್ನು ಈ ರೀತಿ ತುಂಬ ಏನೋ ಬ್ಯಾನ್ ಮಾಡೋದು, ಬಂದ್ ಮಾಡೋವಂಥದ್ದು ಅಥವಾ ಕ್ಲೋಸ್ ಮಾಡಿಸೋವಂಥದ್ದು ಬದಲು ಬೇರೆ ಒಂದು ಮಾರ್ಗದಲ್ಲಿ ಇದನ್ನು ಬಗೆಹರಿಸೋದು ಸೂಕ್ತ ಅಂತ ನಾನು ಕೇಳ್ತೀನಿ.
ಸರ್, ಕಳೆದ ಬಾರಿ ಅಂದರೆ ಮೆಟ್ರೋದಲ್ಲಿ ಕೂಡ ಇದೇ ಥರ ಒಂದು ಘಟನೆ ನಡೆದಿತ್ತು. ನಂತರ GT Mall ಆಯಿತು. ಸೊ ಪದೇ ಪದೇ ನಡೀತಾ ಇರುತ್ತಲ್ಲ ಈ ಥರ ಒಂದು ಘಟನೆಗಳು, ಸೊ ಏನು ಹೇಳ್ತೀರಾ?
ಸರ್, ಇಲ್ಲಿ ಏನಾಗಿದೆ, ಲ್ಯಾಕ್ ಆಫ್ ಕಲ್ಚರಲ್ ನಾಲೆಜ್ ಅಂತೀನಿ ನಾನು ಇದನ್ನು. ಈಗ ಯಾರು ಸಿಬ್ಬಂದಿಗಳು, ಈಗ ಎಲ್ಲರಿಗೂ ಗೊತ್ತು, ಇವತ್ತು ಸೆಕ್ಯೂರಿಟಿ ಸಿಬ್ಬಂದಿಗಳು ಶೇಕಡಾವಾರು 90ರಿಂದ 95% ಭಾಗದವ್ರು ಬರೀ ನಾರ್ತ್ ಇಂಡಿಯಾದವರೇ ಇರೋದು. ಅವ್ರುಗಳಿಗೆ ಪಂಚೆ ಅಂದರೆ ಗೊತ್ತಿಲ್ಲ, ಲುಂಗಿ ಅಂದರೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋದೆಲ್ಲ ಕುರ್ತಾ ಮತ್ತು ಇದು
ಪೈಜಾಮ.
ಪೈಜಾಮಗಳು. ಈ ಲ್ಯಾಕ್ ಆಫ್ ನಾಲೆಡ್ಜ್ ಒಂದು. ಆಮೇಲೆ ಇಲ್ಲಿ ಇನ್ನೊಂದು ಏನಾಗಿದೆ, lack of knowledge of culture ಕೂಡ ಒಂದು. ಇನ್ನೊಂದು ಒಂದು ಮಟ್ಟಿನಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗಳು ರೆಕ್ರೂಟ್ ಮಾಡಬೇಕಾದ್ರೂ ಕೂಡ ಅವ್ರಿಗೆ ಸರಿಯಾದಂಥ ಒಂದು ಇದು ತಿಳುವಳಿಕೆ ಮತ್ತು ಟ್ರೈನಿಂಗ್ ಕೊಡಬೇಕಾಗುತ್ತೆ ಇಂಥ ವಿಚಾರಗಳಲ್ಲಿ.
ಮಾರ್ಗದರ್ಶನ.
ನೀನು ಎಲ್ಲಿ ಕೆಲಸ ಮಾಡ್ತಿದ್ಯಪ್ಪ, ನೀನು ಮಾಡ್ತಿದ್ದು ಇಲ್ಲಿ, ಇಲ್ಲಿ ಜನ ಹಿಂಗಿರ್ತಾರೆ, ಈ ಥರ ಇರ್ತಾರೆ, ನೀನು ಯಾರನ್ನ ಬಿಡಬೇಕು, ಯಾರನ್ನ ಬಿಡಬೇಕು. ಇವಾಗ ಆತ ಒಬ್ಬ ಒಂದು ಮೂವಿ ನೋಡೋಕ್ಕೆ ಅಂತ ಬಂದಂಥ ಒಬ್ಬರು ರೈತರು, ನಾನು ರೈತರು ಪಂಚೆ ಹೊಡೆದವರು ಅಂತಾರೆ, ಯಾರೇ ವ್ಯಕ್ತಿ ಆಗಿರ್ಬೋದು, let it be ordinary person, ಅವರ ಕೆಲಸ ಮಾಡೋರ್ಬೋದು, ಒಬ್ಬ ಕೂಲಿ ಕಾರ್ಮಿಕ ಆಗಿರ್ಬೋದು, ಯಾರೇ ಆದರೂ ಸರಿ ಅದು ಮಾಡಿದ ತಪ್ಪೆ. ಆ ಒಂದು ತಿಳುವಳಿಕೆಗಳನ್ನ ಮ್ಯಾನೇಜ್ಮೆಂಟ್ ಅವರು ಸೆಕ್ಯೂರಿಟಿ ಏಜೆನ್ಸಿ ಕೊಡಬೇಕು. ಈಗ ಈಗೇನು ಪಂಚೆ ಉಟ್ಕೊಂಡ್ ಬಂದಿದ್ರಲ್ಲ, ಅದೇ ರೀತಿ ಬೇರೆ ಯಾರು ಇನ್ನೊಬ್ಬ ವ್ಯಕ್ತಿ ಪಂಚೆ ಉಟ್ಕೊಂಡ್ಬಂದು ಕುಡ್ಕೊಂಡು ತುಂಬ ಗಲಾಟೆ ಮಾಡಿದ್ರೆ ಅದನ್ನು ನಾವು ಬೇಕಾದ್ರೆ ಖಂಡಿಸೋಣ. ಯಾಕಂದರೆ ಯಾರೇ ಈಗ ನಮ್ಮ ಥಿಯೇಟ್ರಲ್ಲೂ ಕೂಡ ಡ್ರಿಂಕ್ಸ್ ಮಾಡಿದ್ರೆ ಓಕೆ, ತುಂಬ ಡ್ರಿಂಕ್ಸ್ ಮಾಡಿ ಆತ ಪ್ರಜ್ಞೆನೇ ಇರೋಲ್ಲ, ನಾವು ಹೊರಡೋಕ್ಕೂ ಆಗಲ್ಲ, ಓಡಾಡ್ತಾ ಇರ್ತಾನೆ ಅಂಥವ್ರನ್ನೆಲ್ಲ ನಾವು ಬಿಡಲ್ಲ. ಅವ್ನು ಸೂಟ್ ಬಿಡೋಕೆ ಬಿಡಲ್ಲ, ಪಂಚಲಿದ್ರು ಬಿಡಲ್ಲ, ಅಂಥ ವ್ಯಕ್ತಿಗಳು ಮಾತ್ರ. ಸೊ ಇದೆಲ್ಲ ಪ್ರತಿಯೊಂದು ಒಂದು ಟ್ರೈನಿಂಗು ಅಗತ್ಯ ಇದೆ ಇವತ್ತಿನ ಇದರಲ್ಲಿ. ಸೊ ಹಂಗಾಗಿ ಮುಂದಿನ ದಿನ ಈ ರೀತಿ ಆಗದೆ ಹೋದ್ರೆ ಒಳ್ಳೇದು. ಯಾಕಂದ್ರೆ ಸಾಕಷ್ಟು ಟ್ರೈನಿಂಗ್ ಕೊಡಬೇಕು. ಆಮೇಲೆ ಇಲ್ಲೇನಾಗ್ತಿದೆ, ಈ ಒತ್ತಡ ಕೂಡ ಜಾಸ್ತಿ ಇದೆ. ನಾನು ಕೂಡ ಒಂದು ಔಟ್ಸೋರ್ಸಿಂಗ್ ಏಜೆನ್ಸಿಯಿಂದ ರಿಕ್ರೂಟ್ಮೆಂಟ್ ತೊಗೋತಾ ಇದ್ದೀನಿ ಕೆಲಸದವ್ರನ್ನ. ಅಲ್ಲೇನಾಗ್ತದೆ, ಈಗ ಕೆಲವ್ರು ಕಳಿಸ್ತಾರೆ. ಒಂದೇ ಒಂದು ಉದಾಹರಣೆ ಏನಂದರೆ, ನನಗೊಬ್ಬ ಹೌಸ್ ಕೀಪಿಂಗ್ ಅವ್ರು ಬೇಕು ಅಂದರೆ ಒಬ್ಬ ಹುಡುಗ ಕಳಿಸಿರ್ತಾರೆ, ಅವನು ಹಿಂದಿನ ದಿನ ಅಡುಗೆ ಭಟ್ಟ ಕೆಲಸ ಮಾಡ್ಕೊಂಡ್ ಬಂದಿರ್ತಾನೆ.
ಅಡುಗೆ ಬಟ್ಟೆ ಮಾಡ್ಕೊಂಡು ಬಂದವನಿಗೆ ಹೌಸ್ ಕೀಪಿಂಗ್ ಅಂದರೆ ಏನು, ಒಂದು ಕ್ಲೀನಿಂಗ್ ಪ್ರೊಸೆಸ್ ಹೆಂಗಿರುತ್ತೆ, ಏನಂತ ಒಂದು ಇದು ಕೂಡ ಒಂದು ಸಣ್ಣ ಜ್ಞಾನ ಕೂಡ ಇರಲ್ಲ.
ಗೊತ್ತಿಲ್ಲ.
ಸೊ ಈ ಔಟ್ಸೋರ್ಸಿಂಗ್ ಅವರು ಕೂಡ ಒಂದು ತಪ್ಪು ಮಾಡ್ತಾರೆ. ಅದು
ಓಕೆ.
ಒಂದಿನಲ್ಲಿ ಸರಿಪಡಿಸ್ಬೇಕು ಆ್ಯಕ್ಚುಲಿ ಇದನ್ನೆಲ್ಲ.
ಕೊನೆಯದಾಗಿ ಸರ್ಕಾರಕ್ಕೆ ಏನಾದ್ರು ಮನವಿ ಏನಾದ್ರು ಇದೆಯಾ?
ಸೊ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಒಬ್ಬ ಹೌಕಾರ ಮಾಡಿದಂಥ ಒಂದು ತಪ್ಪಿಗೆ ಅಲ್ಲಿ ಕೆಲಸ ಮಾಡ್ತಾ ಇರೋದು ಮತ್ತು ಅಲ್ಲಿನ ನಂಬಿಕೊಂಡು ಜೀವನ ಮಾಡ್ತಾ ಇರೋಂಥ ನೂರಾರು ಜನದ ಕುಟುಂಬದ ಮೇಲೆ ನೀವು ಈ ರೀತಿ ಶಿಕ್ಷೆ ಕೊಡೋದು ಸರಿಯಲ್ಲ ಅಂತ ನಾನು ಕೇಳ್ಕೊತೀನಿ ಸರ್. ಯಾಕಂದರೆ ಒಂದು ವಾರ್ನಿಂಗ್ ಕೊಡ್ಬೋದಾಗಿತ್ತು, ಏಕಾಏಕಿ ಬಂದ್ ಮಾಡೋದು ಸೂಕ್ತವಲ್ಲ. ಯಾಕೆ ನನಗೆ ಒಂದು ನಾನು ಕೂತ್ಕೊಂಡು ಏನು ಬೇಕಾದ್ರೂ ಹೇಳ್ಬೋದು 108, ಆದರೆ ವಾಸ್ತವಾಂಶ ಏನಿದೆ ಅಂತ ಅರ್ಥಕೊಂಡು ಕ್ರಮ ಕೈಗೊಂಡ್ರೆ ಅದಕ್ಕೊಂದು ಆ ತಗೊಂಡಂಥ ಕ್ರಮಕ್ಕೂ ಒಂದು ಅರ್ಥ ಇರುತ್ತೆ ಅಂತ ನನ್ನ ಭಾವನೆ.
ಸರ್, ಎಲ್ಲೋ ಒಂದ್ ಕಡೆ ಇದರಿಂದ ಬೇರೆ ಮಾಲ್ಗಳಿಗೂ ಪಾಠ ಆಗ್ಬೋದು ಅಂತೇಳಿ ಹಾಗೂ ಮಾಡಿರ್ಬೋದಲ್ಲ ಸರ್?
ಸರ್ ಇಲ್ಲ, ನಾನು ನೋಡ್ದಂಗೆ ಎಲ್ಲೂ ಯಾವ ಮಾಲಲ್ಲೂ ಪಂಚ ಹಾಕುವಂಥವ್ರು ರಿಸ್ಟ್ರಿಕ್ಷನ್ ಅಂತ ಎಲ್ಲೂ ಇಲ್ಲ ಸರ್. ನಾನು ನೋಡ್ದಂಗೆ ಎಲ್ಲೂ ಇಲ್ಲ. ಇಷ್ಟು ವರ್ಷ ಆಗಿತ್ತಲ್ಲ, ಇಷ್ಟು ವರ್ಷದಲ್ಲಿ ಎಷ್ಟು ಮಾಲ್ ಇದಾವೆ, ಯಾವ ಮಾಲಲ್ಲೂ ಈ ಥರ ಒಂದು
ಬಟ್ ಅವರು ಏನು ಹೇಳ್ತಿದ್ದೀರ?
ಘಟನೆ ನಡೆದಿಲ್ಲ.
ಓಕೆ.
ಇದು ಈತ ಯಾಕೆ ಹಿಂಗೆ ಆಡ್ದ ಅಂತಾನೆ ನನಗೆ ಯಕ್ಷ ಪ್ರಶ್ನೆ ಆಗಿದೆ. ಯಾರು ಈ ಸೆಕ್ಯೂರಿಟಿ ಗಾರ್ಡ್
ಓಕೆ, ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಅಣ್ಣ, ಸೆಲೆಬ್ರಿಟಿಗಳು ಬಂದ್ರೆ ಸೊ ಪಂಚ ಹಾಕೊಂಡು ಬಂದ್ರೆ ಬಿಡ್ತಾರೆ ಒಳಗಡೆ. ಇದು ರೈತರ ಬಂದ್ರೆ ಅಂತಂದ್ರೆ ಯಾಕೆ ಇಷ್ಟೊಂದು ಹಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು.
ಮತ್ತೆ ಈ ಘಟನೆ ನಡೆಯಕ್ಕೆ ಮುಂಚೆ ಆನಂದ್ ಗುರೂಜಿನೂ ಬಂದಿದ್ದಾರೆ, ಅವರು ಪಂಚೆ ಹಾಕೊಂಡೇ ಬಂದಿದ್ರು ಒಂದು ಕಾರ್ಯಕ್ರಮಕ್ಕೆ.
ಅದೇ ಹೇಳದ್ನಲ್ಲ.
ಸೊ ಅವ್ರನ್ನ ಬಿಟ್ಟಿದ್ದಾರೆ, ಇವ್ರನ್ನ ಬಿಟ್ಟಿಲ್ಲ ಅನ್ನೋದು.
ಈಗ ಅಲ್ಲ, GT ಮಾಲಲ್ಲಿ ಏನಾಗುತ್ತೆ, ನೀವು ನೋಡ್ದಂಗೆ ಸಾಕಷ್ಟು ಒಂದು ಪ್ರೆಸ್ ಮೀಟ್ಗಳು ಆಗ್ತಾ ಇರುತ್ತೆ, ಸುಮಾರು ಜನ ಪಂಚ ಹೊಡ್ಕೊಂಡ್ ಬಂದಿರ್ತಾರೆ, ಎಲ್ಲ ಇರುತ್ತೆ, ಎಲ್ಲ ನೋಡಿರ್ತಾರೆ.
ಹೌದು
ಅದು ಸಾಲದಕ್ಕೆ ಅಲ್ಲಿ ಪೂಜೆ ಮಾಡ್ಬೇಕಂದ್ರೆ ನಮ್ಮ ಅಲ್ಲಿ ಫ್ಯಾಮಿಲಿಯವರು ಕೂಡ ಪಂಚೆ ಉಡ್ಕೊಂಡು ಪಂಚೆ ಉಟ್ಕೊಂಡೇ ತಾನೇ ಅವ್ರುಗಳು ಪೂಜೆ ಮಾಡಿದ್ದು ಅವತ್ತಿನ ಓಪನಿಂಗ್ ದಿನ ಎಲ್ಲ ಮಾಡಿರೋದು.
ಹೌದು.
ಸೊ ಎಲ್ಲೋ ಒಂದು ಏನು ಮಿಸ್ ಆಗಿ ಒಂದು ಈ ರೀತಿ ಒಂದು ಘಟನೆ ನಡೆದಿದೆ.
ಇಲ್ಲ, ಮಿಸ್.
ಬಹುಶಃ ಎಚ್ಚರಿಕೆ ಗಂಟೆ ಮತ್ತೆ ಪಾಠ ಎಲ್ಲರಿಗೂ ಕೂಡ ಇದು, ಏನು ಯಾವ ರೀತಿ ವರ್ತಿಸಬೇಕು ಜನರ ಜೊತೆ ಅನ್ನೋದಕ್ಕೆ ಒಂದು ಸಾರ್ವಜನಿಕ ವಲಯದಲ್ಲಿ ಇರುವಂಥ ಉದ್ಯಮಿಗಳಿಗೆ ಒಂದು ಪಾಠ ಅಂತ ನಾನು ಅನ್ಕೋತೀನಿ.